ಆಮೆಗತಿಯಲ್ಲಿ ನಡೀತಿರುವ ಅತಿ ಸೂಕ್ಷ್ಮ ಅಪಘಾತ ಸ್ಥಳಗಳಾದ ನಂಗಲಿ, ವಡ್ಡಳ್ಳಿ, ನಕ್ಷಿ ನರಸಿಂಹತೀರ್ಥ ಮತ್ತು ತಾಯಲೂರು ಮೇಲ್ಸೇತುವೆಗಳ ಕಾಮಗಾರಿಯ ಗುತ್ತಿಗೆದಾರರ ರಕ್ಷಣೆ ಮಾಡ್ತಾರೆ ಯಾರು? ಸ್ಥಳೀಯ ಜನಪ್ರತಿನಿಧಿಗಳ, ಸ್ಥಳೀಯ ಸಂಸದರ, ಇಲ್ಲವೇ ಎನ್ ಎಚ್ ಐ ಅಧಿಕಾರಿಗಳ ಬೇಜವಾಬ್ದಾರಿಯ? ಯಾಕಂದರೆ ಪ್ರತಿದಿನ ಈ ಒಂದು ರಸ್ತೆಯಲ್ಲಿ ಸುಮಾರು ಸಾವಿರಾರು ವೆಹಿಕಲ್ಗಳು ಆಂಧ್ರ ಮತ್ತು ತಮಿಳುನಾಡಿಗೆ ಸಂಪರ್ಕ ಕಲ್ಪಿಸುವ ಈ ಒಂದು ರಸ್ತೆಯಲ್ಲಿ ನಡೆಯುತ್ತಿರುವಂತಹ ಈ ಕಾಮಗಾರಿ, ಮೇಲ್ಸೇತುವೆ ಕಾಮಗಾರಿಗಳು ಆಮೇಗತಿಯಲ್ಲಿ ನಡೀತಾ ಇದೆ. ಅದು ಕಳಪೆನೂ ಆಗಿತ್ತಾ ಇದೆ. ಯಾಕೆ ಈ ಥರ ಕಳಪೆ ಆಗ್ತಾ ಇದೆ ಅಂತೇಳಿ ಎರಡು ವರ್ಷ ಆಯಿತು. ಯಾರೋ ಬ್ರಹ್ಮರ ಮತ್ತು ಮದ್ದೂರಮ್ಮ ಕಾಂಟ್ರಾಕ್ಟ್ ಪ್ರೈವೇಟ್ ಲಿಮಿಟೆಡ್ ಅಂದರೆ ಇದು ಎರಡು ಸಂಸ್ಥೆ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಸುಮಾರು ಮುನ್ನೂರೈವತ್ತರಿಂದ ನಾನ್ನೂರು ಕೋಟಿ ಕೊಟ್ಟಿದ್ದಾರೆ. ಯಾಕಂದರೆ ಈ ಅಪಘಾತ ಸ್ಥಳಗಳಲ್ಲಿ ಮೇಲ್ಸೇತುವೆಗಳನ್ನು ಮಾಡಲಿ, ಅಂಡರ್ ಪಾಸ್ಗಳು ಮಾಡಲಿ, ಜನಸಾಮಾನ್ಯ ರಕ್ಷಣೆ ಮಾಡಿ ಅಂತೇಳಿ. ಆ ಒಂದು ಮೇಲ್ಸೇತುವೆ ಗುತ್ತಿಗೆದಾರರ ನಿರ್ಲಕ್ಷ್ಯ, ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಪ್ರತಿದಿನ ಮನೆ ಬಿಟ್ಟು ಈಚೆ ಬಂದಿದ್ದ ವಾಹನ ಸವಾರರು ತನ್ನ ಪ್ರಾಣವನ್ನು ಅಂಗೈಯಲ್ಲಿಟ್ಟುಕೊಂಡು ಯಾವ ರೀತಿಯಲ್ಲಿ ಯಮದೋ ಯಮರಾಜ ನಮ್ಮ ಮೇಲೆ ಆಗ್ತಾನೆ ಅನ್ನೋ ಅಪಘಾತಗಳು ನಡೀತವೆ ಅಂತೇಳಿ ಭಯಭೀತರಿಂದ ಗಾಡಿಗಳು ಓಡಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ಈ ವಡ್ಡಳ್ಳಿಯಲ್ಲಿ ನೋಡ್ತಾ ಇದ್ವಿ, ಇಲ್ಲಿ ಪಕ್ಕದಲ್ಲೇ ಮಾರ್ಕೆಟ್ ಇದೆ, ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೀತದೆ, ರೈತರು ಬರ್ತಾರೆ, ವ್ಯಾಪಾರಸ್ಥರು ಬರ್ತಾರೆ, ಅವ್ರಿಗೆ ಯಾವುದೂ ಸೇಫ್ಟಿ ಇಲ್ಲ. ಇನ್ನು ಅಕ್ಕಪಕ್ಕ ಹೋಟ್ಲುಗಳಿದೆ, ಆ ಹೋಟ್ಲುಗಳಲ್ಲಿ ಸಮರ್ಪಕವಾದ ರಸ್ತೆ ಇಲ್ಲದೆ ಧೂಳುಗಳಿಂದ ಆ ಒಂದು ಆಹಾರ ಪದಾರ್ಥಗಳು ಇದಾಗದೆ ಅವರು ನಷ್ಟಕ್ಕೆ ಇದಾಡ್ತಾ ಇದ್ದಾರೆ. ಮೊನ್ನೆ ಸ್ಥಳೀಯ ಶಾಸಕರು ಸಂಸದರು ಒಂದ್ಸರಿ ಏನಪ್ಪ ಇಲ್ಲಿ ಬಂದರು, ಎಲ್ಲ ಅಧಿಕಾರಿಗಳನ್ನ ಕರೆಸಿದ್ರು, ಇನ್ನೇನು ಸಮಸ್ಯೆ ಬಗೆಹರಿತೀರಂದ್ರು. ಬಗೆಹರ ಆರು ತಿಂಗಳಾಯಿತು, ಇದುವರೆಗೂ ಬಗೆಹರಿದಿಲ್ಲ. ಆದರೆ ಗುತ್ತಿಗೆದಾರನ ಕೇಳಿದ್ರೆ ಮಳೆ ಬರ್ತಾ ಇದೆ, ಕೇಂದ್ರ ಸರ್ಕಾರದ ನಮಗೆ ಆ ಹಣ ಬಿಡುಗಡೆ ಆಗ್ತಾ ಇಲ್ಲ ಅಂತೇಳಿ ಅವರು ಆರೋಪ ಮಾಡ್ತಾರೆ. ಇನ್ನು ಎನ್ ಎಚ್ ಐ ಅಧಿಕಾರಿಗಳು ಈ ಮುಂಗಾರು ಮಳೆಗೆ ಕೊಚ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಅವ್ರು ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಈ ಕೂಡಲೇ ತಾಯಲೂರು ಇರ್ಬೋದು, ನರಸಿಂಹ ತೀರ್ಥ ಇರ್ಬೋದು, ಮತ್ತು ವಡ್ಡಳ್ಳಿ ನಂಗಲಿ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಈ ಒಂದು ಕಾಮಗಾರಿಗಳ ಕಾಮಗಾರಿಗೆ ವೇಗದ ಚಾಲನೆ ನೀಡಿ ಕಳಪೆ ಗುಣಮಟ್ಟ ಮತ್ತು ಆಮೆಗತಿಯಲ್ಲಿ ನಡೆಯುತ್ತಿರುವ ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು. ನಾಪತ್ತೆಯಾಗಿರುವ ಎನ್ ಎಚ್ ಐ ಅಧಿಕಾರಿಗಳನ್ನು ಹುಡುಕಿಕೊಡಬೇಕು. ಯಾಕಂದರೆ ಮುಂಗಾರು ಪ್ರಾರಂಭವಾಗಿದೆ, ಬೆಂಗಳೂರಲ್ಲಿ ಆ ಮುಂಗಾರು ಮಳೆ ಯಾವ ರೀತಿಯ ಅವಾಂತರಗಳು ಸೃಷ್ಟಿ ಮಾಡ್ತಾರೆ ನಾವು ಕಣ್ಣಾರ ನೋಡ್ತಾ ಇದ್ದೀವಿ. ಈ ಕೂಡಲೇ ಗುತ್ತಿಗೆದಾರರ ಮತ್ತು ಎನ್ ಎಚ್ ಐ ಅಧಿಕಾರಿಗಳ ಬೇಜವಾಬ್ದಾರಿಯನ್ನು ಖಂಡಿಸಿ ದಿನಾಂಕ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕುಂಬಳಕಾಯಿಗಳ ಸಮೇತ ವಡ್ಡಳ್ಳಿಯಲ್ಲಿನ ಈ ಮೇಲ್ಸೇತುವೆ ಕಾಮಗಾರಿಯ ಬಳಿ ಹೋರಾಟವನ್ನು ಹಮ್ಮಿಕೊಳ್ಳುವ ಮುಖಾಂತರ ನಮ್ಮ ಮೇಲ್ಸಾತುವೆ ಮೇಲ್ಸೇತುವೆಗಳಿಗೆ ಆದಷ್ಟು ಬೇಗ ಕಾಮಗಾರಿಯನ್ನು ಮುಗಿಸಿ ಬಡ ರೈತ ಕೂಲಿ ಕಾರ್ಮಿಕರ ಪ್ರಾಣವನ್ನು, ಆರೋಗ್ಯವನ್ನು ಮತ್ತು ಪ್ರಯಾಣಿಕರ ಪ್ರಾಣವನ್ನು ಉಳಿಸಬೇಕಂತೇಳಿ ನಮ್ಮ ರೈತ ಸಂಘದಿಂದ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಸ್ಥಳೀಯ ನಂಗಲಿ ಪೊಲೀಸ್ ಠಾಣೆಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟದ ಸ್ಥಳದಂದು ನಾವು ಕುಂಬಳಕಾಯಿ ಸಮೇತ ಈ ಒಂದು ವಡ್ಡಳ್ಳಿ ಈ ಮೇಲ್ಸೇತುವೆ ಕೆಳಗಡೆ ಹೋರಾಟ ಮಾಡ್ತೀವಿ. ಯಾವುದೇ ಸಾರ್ವಜನಿಕರಿಗಾಗಲಿ ವಾಹನಗಳಿಗಾಗಲಿ ನಾವು ತೊಂದರೆ ಮಾಡಲ್ಲ. ಹೋರಾಟದ ಸ್ಥಳಕ್ಕೆ ಎನ್ ಎಚ್ I ಅಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು ಮತ್ತು ಗುತ್ತಿಗೆದಾರರನ್ನು ಕರೆಸಬೇಕು. ಇಲ್ಲವಾದರೆ ಆ ರಾತ್ರಿ ಧರಣಿಯನ್ನು ಇದೇ ಒಂದು ಕಾಮಗಾರಿಯ ಮೇಲ್ಸೇತುವೆ ಆ, ಒಳಗಡೆ ಅಂದರೆ ಆಳದಲ್ಲಿ ನಿಂತುಕೊಳ್ಳುವ ಮುಖಾಂತರ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಮನವಿಯನ್ನು ಮಾಡ್ತಾ ಇದ್ದೀವಿ.